Good morning, children. Welcome to Suchitra Excellent Classes. Today we have learned 7th standard third language Hindi part 2 lesson number 16 ಬೂಂದ್ ಬೂಂದ್ ಸೇ ಸಾಗರ್. ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಸುಚಿತ್ರ ಎಕ್ಸಲೆಂಟ್ ಕ್ಲಾಸಸ್ಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ದಿನ ನಾವು ಏಳನೆಯ ತರಗತಿಯ ತೃತೀಯ ಭಾಷೆಯಾಗಿರುವಂತಹ ಹಿಂದಿ ಈ ವಿಷಯದಲ್ಲಿನ ಭಾಗ 2ರಲ್ಲಿ ಬರುವಂತಹ ಪಾಠ 16 ಬೂಂದ್ ಬೂಂದ್ ಸೇ ಸಾಗರ್. ಈ ಪಾಠದ ನಂತರದಲ್ಲಿ ಬರುವಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಎಲ್ಲರೂ ಕೂಡ ಪೂರ್ತಿ ವಿಡಿಯೋವನ್ನು ನೋಡಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ಸರಿಯಾಗಿ ಬರೆದುಕೊಳ್ಳಿ. ಹಾಗೆಯೇ ಸಾಕಷ್ಟು ವ್ಯಾಕರಣದ ಅಂಶಗಳನ್ನು ಕೂಡ ತಿಳಿದುಕೊಳ್ಳಿ. ಸರಿ, ಹಾಗಾದರೆ ಬೂಂದ್ ಬೂಂದ್ ಸೇ ಸಾಗರ್ ಈ ಒಂದು ಪಾಠದ ಪದ್ಯದ ನಂತರದಲ್ಲಿ ಬರುವಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈಗ ನೋಡಿ. ಮೊದಲನೆಯದಾಗಿ ಅಭ್ಯಾಸ, ಇನ್ ಪ್ರಶ್ನೋಕೆ ಉತ್ತರ ಲಿಖೋ. ಒಟ್ಟು 4 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಅವುಗಳಿಗೆ ಉತ್ತರಗಳನ್ನು ನೋಡೋಣ. ನಂತರದಲ್ಲಿ ಪದ್ಯ ಪೂರ್ಣ ಮಾಡಿರಿ ಅಂತ ಹೇಳಲಾಗಿದೆ, ಅವುಗಳನ್ನು ಕೂಡ ತಿಳಿದುಕೊಳ್ಳೋಣ ಬನ್ನಿ. ಪಾಠ 16 बूंद बूंद से सागर. इन प्रश्नों के उत्तर लिखो। पहला प्रश्न, सागर कैसे बनता है? उत्तर, बूंद से मिलकर सागर बन जाता है। दूसरा प्रश्न, हम धनवान कैसे बन सकते हैं? उत्तर, पैसे को जुटाकर हम धनवान बन सकते हैं। तीसरा प्रश्न, साल कैसे बनता है? उत्तर, मिनट ही तो मिलकर साल बनता है। चौथा प्रश्न, हिंदुस्तान की यात्रा कैसे करोगे? उत्तर, थोड़ा थोड़ा चलकर ही तो हिंदुस्तान की यात्रा करेंगे। नेक्स्ट क्वेश्चन, पद्य पूर्ण करो। बूंद बूंद के मिलने से बन जाता है सागर, सूत सूत के मिलने से बन जाती है चादर. ಈ ರೀತಿಯಾಗಿ ಪದ್ಯವನ್ನು ಪೂರ್ಣ ಮಾಡಲಾಗಿದೆ. ಎಲ್ಲರೂ ಕೂಡ ಬರೆದುಕೊಳ್ಳಿ. ನೆಕ್ಸ್ಟ್ ಕ್ವಶನ್, जोड़कर लिखो। बूंद बूंद के मिलने से बन जाता है सागर, मिनट मिनट ही मिलकर बन जाता है साल, पैसा पैसा जोड़ो तो बन जाओगे धनवान, अच्छे अच्छे काम करो और बातों प्यारी प्यारी. ಇವೆಲ್ಲವುಗಳು ಹೊಂದಿಸಿ ಬರೆಯಲಾಗಿವೆ. ಇವುಗಳನ್ನ ಸರಿಯಾಗಿ ಹೊಂದಿಸಿ ಬರೆದುಕೊಳ್ಳಿ. ಇನ್ನು ಸಹಿ ವರ್ಣೋ ಸೆ ಖಾಲಿ ಜಗಹ ಬರೋ.
जल, पानी जल, सागर समुद्र, हिंदुस्तान भारत, धरती भूमि, आकाश आसमान। नेक्स्ट क्वेश्चन, कोष्टक में से सही शब्द चुनकर खाली स्थान भरो। मछली पानी में रहती है। उत्तर मछली। एकता में बल है। हमारे राष्ट्रीय झंडे में 3 रंग है। कितना रंग है? 3 रंग है। नेक्स्ट, इस कविता की प्रथम 8 पंक्तियां कंठस्थ करो। ಈ ಪದ್ಯದ ಮೊದಲ 8 ಸಾಲುಗಳನ್ನು ಕಂಠಪಾಠ ಮಾಡಿರಿ ಅಂತ ಹೇಳ್ತಾರೆ. ನೆಕ್ಸ್ಟ್ ಕ್ವಶನ್, ಪಾನಿ ಮೇ ಔರ್ पानी के बाहर रहने वाले प्राणियों का वर्गीकरण करो। पानी में रहने वाले ಪ್ರಾಣಿ, ನೀರಿನಲ್ಲಿರುವಂತಹ ಪ್ರಾಣಿಗಳು ಯಾವ್ಯಾವಪ್ಪ ಅಂದ್ರೆ ಮಚ್ಲಿ, ಕಚುವಾ, ಮೇದಕ್, ಮಗರ್ಮಚ್, ಕೇಕಡ, ಆಕ್ಟೋಪಸ್. ಇವು ನೀರಿನಲ್ಲಿರುವಂತಹ ಪ್ರಾಣಿಗಳಾಗಿವೆ. ಇನ್ನು ಪಾನಿ ಕೆ ಬಾಹರ್ ರಹನೆ ವಾಲೆ ಪ್ರಾಣಿ, ನೀರನ್ನು ಬಿಟ್ಟು ಹೊರಗಡೆ ಇರುವಂಥ ಪ್ರಾಣಿಗಳು ಬಾಗ್, ಸಿಯಾರ್, ಹಾಥಿ, ಶೇರ್, ಬಿಲ್ಲಿ, ಗಾಯ್. ಇವೆಲ್ಲವುಗಳು ನೀರನ್ನು ಬಿಟ್ಟು ಹೊರಗಡೆ ಇರುವಂಥ ಒಂದು ಪ್ರಾಣಿಗಳಾಗಿವೆ. आठवां प्रश्न, इन रंगों को पहचानो और उनका नाम लिखो। काला, केसरिया, गुलाबी, सफ़ेद, हरा, नीला। नमूने के अनुसार लिखो। बोल ई बोली, अभिमान ई अभिमानी। इस लास्ट वर्णों को, इन वर्णों को जोड़ जाता है। ಅಭಿಮಾನ ನ ನ ಇದರಲ್ಲಿ ಈ ಅನ್ನುವಂಥ ಒಂದು ಸ್ವರಾಕ್ಷರ ಇದರಲ್ಲಿ ಸೇರುತ್ತದೆ. ಅದಕ್ಕೆ ಅಭಿಮಾನಿ ಅಂತ ಬರೆಯಲಾಗುತ್ತೆ. ನಾವು ಕನ್ನಡದಲ್ಲಿ ಪದಗಳನ್ನು ಕೂಡಿಸಿ ಬರೆದಾಗ ಬರಿತೀವಲ್ವ, ಅದೇ ರೀತಿಯಾಗಿ ಇಲ್ಲಿಯೂ ಕೂಡ ಶಬ್ದಗಳನ್ನು ಬರೀಬೇಕು. ಉಪಕಾರ ಈ ಉಪಕಾರಿ, ಜ್ಞಾನ್ ಈ ಜ್ಞಾನಿ, ಸಾವಧಾನ್ ಈ ಸಾವಧಾನಿ, ಜವಾನ್ ಈ ಜವಾನಿ, ಸಫಲ್ ತಾ ಸಫಲತಾ, ನಮ್ರತಾ ನಮ್ರತಾ, ಸುಂದರ್ ಅಧಿಕ ತಾ ಸುಂದರತಾ, ದಿನ್ ಅಧಿಕ ತಾ ದಿನತಾ ದೀನತಾ, ಸಂಪನ್ನ ಅಧಿಕ ತಾ ಸಂಪನ್ನತಾ, ಸಮ್ ಅಧಿಕ ತಾ ಸಮತಾ.
ಲಾಸ್ಟ್ प्रश्न, नमूने के अनुसार मिलान करो। भेड़ चराने वाला गडरिया, गाय चराने वाला ग्वाला, खेती करने वाला किसान, कपड़ा सीने वाला दर्जी, रसोई बनाने वाला रसोईया. ಈ ರೀತಿಯಾಗಿ ಇವುಗಳನ್ನು ಹೊಂದಿಸಬೇಕು, ಸರಿನಾ? ಅವರವರು ಮಾಡುವಂಥ ಒಂದು ಉದ್ಯೋಗದ ಬಗ್ಗೆ ಇಲ್ಲಿ ಕೊಡಲಾಗಿದೆ. ಅವುಗಳನ್ನು ಸರಿಯಾಗಿ ಹೊಂದಿಸಿ ಬರೆಯಿರಿ. ಇಲ್ಲಿಗೆ ಈ ಪಾಠದ ಬೂಂದ್ ಬೂಂದ್ ಸೇ ಸಾಗರ್ ಈ ಪಾಠದ ಒಂದು ಪದ್ಯದ ನಂತರದಲ್ಲಿ ಬರುವಂಥ ಎಲ್ಲ ಪ್ರಶ್ನೆಗಳು ಇಲ್ಲಿಗೆ ಕಂಪ್ಲೀಟಾಗಿ ಮುಗಿದವು. ಎಲ್ಲರೂ ಕೂಡ ಪೂರ್ತಿ ವಿಡಿಯೋವನ್ನು ನೋಡಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ಸರಿಯಾಗಿ ಬರೆದುಕೊಳ್ಳಿ. Thanks for watching. आप सभी को धन्यवाद.